ವಕೀಲರು ಕಾನೂನಿನ ಬಗ್ಗೆ ಬಹಳಷ್ಟು ತಿಳಿದುಕೊಂಡಿರ್ತಾರೆ. ಅಂದ್ರೆ ಅವರಿಗೆ ಕಾನೂನಿನ ಬಹಳಷ್ಟು ಅರಿವು ಇರುತ್ತೆ. ಒಂದೂರಲ್ಲಿ ಒಬ್ರು ವಕೀಲ್ ಸಾಹೇಬ್ರು ಇದ್ರು. ಅವ್ರದ್ದೊಂದು ಏನಿತ್ತು, ಬಾವಿ ಇತ್ತು. ಅವ್ರದ್ದೊಂದು ಬಾವಿ ಇತ್ತು. ಆ ಬಾವಿಯನ್ನು ಅವರು ಅಷ್ಟಾಗಿ ಬಳಸ್ತಿರ್ಲಿಲ್ಲ. ಹಾಗಾಗಿ ಅದನ್ನ ಮಾರ್ಬೇಕಂತ ಅವ್ರು ಏನ್ ಮಾಡಿದ್ರು, ಯೋಚನೆ ಮಾಡಿದ್ರು. ಅದು ಆ ಬಾವಿಯನ್ನು ಮಾರ್ಬೇಕಂತ ಅವರು ಯೋಚನೆ ಮಾಡಿದ್ರು. ಕೂಡಲೇ ಆ ಬಾವಿಯನ್ನು ಮಾರಿದ್ರು. ಯಾರಿಗೆ ಮಾರಿದ್ರು? ಒಬ್ಬ ಟೀಚರ್ಗೆ, ಒಬ್ಬ ಶಿಕ್ಷಕನಿಗೆ ಆ ಬಾವಿಯನ್ನು ಮಾರಿದ್ರು. ಮರುದಿನ ಆ teacher ಆ ಬಾವಿಯಿಂದ ನೀರನ್ನು ಹೊರತೆಗೆದ್ರು, ಅಂದ್ರೆ ಉಪಯೋಗಿಸ್ಲಿಕ್ಕೆ ಹೊರತೆಗೆದ್ರು. ಉಪಯೋಗಿಸ್ಲಿಕ್ಕೆ ಹೊರತೆಗೆದಾಗ ವಕೀಲರು ಬಂದು, ಏ ಮೇಡಮ್, ಇದರಲ್ಲಿ ನಾನು ನೀರು ಯಾಕೆ ತಗೊಳಕತ್ತೀರಿ ಅಂತ ಹೇಳಿದ್ರು. ಆಗ teacher ಚಿಂತೆಯಲ್ಲಿ ಬಿದ್ರು. teacher ಚಿಂತೆಯಲ್ಲಿ ಬಿದ್ರು. ಆಗ ಮತ್ತೆ ಮರುದಿನ ವಕೀಲರು ಬಂದು ಏನ್ ಹೇಳಿದ್ರು, ನೋಡಿ ಮೇಡಮ್, ನಾನು ಈ ಬಾವಿಯನ್ನು ಮಾತ್ರ ಕೊಟ್ಟಿದ್ದೀನಿ, ಇದರೊಳಗಿನ ನೀರನ್ನು ಮಾರಿಲ್ಲ ಅಂತ ಹೇಳಿದ್ರು. ಆಗ teacher ಒಳಗಿನ ಶಿಕ್ಷಕ ಜಾಗರೂಕನಾಗಿ ಕೋರ್ಟಿಗೆ ಹೋಗಿ ಕೇಸ್ ಮಾಡಿದ್ರು. ಕೇಸ್ ಮಾಡಿದಾಗ ಜಡ್ಜ್ ಮುಂದೆ ಇವರಿಬ್ಬರ ಮಾತುಕತೆ ನಡೀತು. ಜಡ್ಜ್ ಮುಂದೆ ಇವರಿಬ್ಬರ ಏನ್ ನಡೀತು, ಮಾತುಕತೆ ನಡೀತು. ಅವಾಗ teacher ಹೇಳಿದ್ರು, ನೋಡ್ರಿ ಜಡ್ಜ್ ಸಾಹೇಬ್ರೆ, ನಾನು ಇವರ ಬಾವಿಯನ್ನು ಖರೀದಿ ಮಾಡಿದ್ದೇನೆ, ಆದರೆ ಈ ವಕೀಲ್ ಸಾಹೇಬ್ರು ಇದ್ರೊಳಗೆ ನೀರು ನನ್ನದು ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತೀನಿ, ಇದರೊಳಗಿನ ನೀರು ತೆಗೀರಿ, ಇಲ್ಲಾಂದ್ರೆ ಇದರ ಬಾಡಿಗೆ ಕೊಡ್ಬೇಕಾಗುತ್ತದೆ ಅಂತ ಅವ್ರಿಗೆ ತಿಳಿಸ್ರಿ ಅಂತ ಹೇಳಿದ್ರು. ಆಗ ಈ ಮಾತನ್ನು ಕೇಳಿದ ವಕೀಲು ಆಶ್ಚರ್ಯವಾಗಿದ. ಇದರರ್ಥ ಏನಪ್ಪಾ ಅಂದ್ರೆ, teacher is professor which every professor, ವಕೀಲ ಆಗ್ಲಿ, ಅಡ್ವೊಕೇಟ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಯಾವುದೇ ಹುದ್ದೆ ಆಗ್ಲಿ, ಟೀಚರ್ನ ಕೆಳಗೆ ಅಂದ್ರೆ ಟೀಚರ್ನ ಹುದ್ದೆ, ಟೀಚರ್ನ ಸಹಾಯದಿಂದಲೇ ಬರಬೇಕು. ಜೈ ಹಿಂದ್.